ನಿಮ್ಮ ಸಿನಿಮಾನ ನೋಡ್ಕೊಂಡ್ ಬಂದ್ರೆ ಹೆಂಗ್ ಅನ್ನಿಸ್ತು?
ಆ್ಯಕ್ಚುಲಿ ತುಂಬ ಲಕ್ಕಿಯಾಗಿ ಫೀಲ್ ಆಗುತ್ತೆ, because audition ನನ್ನ ಕ್ಯಾರೆಕ್ಟರ್ಗೆ ತುಂಬ ಜನ ಆಡಿಷನ್ಸ್ ಕೊಟ್ಟಿದ್ರಂತೆ, ಬಟ್ ಯಾರೂ ಸೆಲೆಕ್ಟ್ ಆಗಿರಲಿಲ್ಲ. ಆಮೇಲೆ ಒಬ್ರು ಕೋಆರ್ಡಿನೇಟರ್ದು ನನ್ನ ಪ್ರೊಫೈಲ್ ಮೂವ್ ಆಗಿ ನನಗೊಂದ್ಸರಿ ಕರೆದಾಗ ನನ್ನ ಟ್ಯಾಲೆಂಟ್ ನೋಡಿ ಇನ್ನೊಂದು ಸ್ವಲ್ಪ ಗ್ರೂಮ್ ಮಾಡಿದ್ರೆ ಓಕೆ ಆಗತ್ತೆ ಅಂತ ನಾನು ಸೆಲೆಕ್ಟ್ ಮಾಡಿದ್ರು. I feel very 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 lucky. ಯಾಕಂದರೆ ಈ ಥರ ಜೆನ್ಯೂನ್ ಆಗಿರೋ ಟೀಮು ಸಿಗೋದು ನಿಜವಾಗ್ಲೂ ಕಷ್ಟ. ಆಮೇಲೆ ಹೆಂಗಿದೆ ಅಂದರೆ, ನಾನು ಹೇಳ್ದಂಗೆ ನನ್ನಿಂದಾನೇ ಸ್ಟೋರಿ ಟ್ವಿಸ್ಟ್ ಆಗಿಬಿಡುತ್ತೆ. So I feel very lucky for this. ಆಮೇಲೆ ಮೂವಿ ಬಗ್ಗೆ ನಾನೇನು ಹೇಳಲ್ಲ, because actually ನಂಗೆ ಮಾತೇ ಬರ್ತಿಲ್ಲ ಅಲ್ಲೆಲ್ಲ. ಅದು ಇನ್ನೂ ನಾನು ಅದೇ ಫೀಲಲ್ಲೇ ಇದ್ದೀನಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಮೂವಿ ಅಂತೂ ಆಡಿಯನ್ಸ್ ಕೊಡ್ತಾ ಇದ್ದಾರೆ ರಿವ್ಯೂ. ಸೊ ನಾನು ಹೇಳೋದು ಒಂದೇ, ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಬಂದು ಸಿನಿಮಾ ತೋರಿಸ್ಬೇಕಾಗಿರೋಂಥ ಸಿನಿಮಾ ಇದು. ಟೀಚರ್ಸ್ ಕೂಡ ಕಾಲೇಜಲ್ಲಿ ಹುಡುಗರು ಇರ್ತಾರೆ, ಸೊ ಅವ್ರನ್ನೆಲ್ಲ ಕರ್ಕೊಂಬಂದು ಮೂವಿ ತೋರಿಸ್ಬೇಕಾಗಿರೋಂಥ ಸಿನಿಮಾ ಇದು. ಯಾರಿಗ್ ಗೊತ್ತು, ಎಷ್ಟೋ ಜನದ ಹುಡುಗರ್ದು ಲೈಫ್ ಬದಲಾಗ್ಬೋದು ಈ ಸಿನಿಮಾ ಮುಖಾಂತರ ಅಂತ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ಈ ಥರ ರಿಯಾಲಿಟಿ ಮೂವಿ ಬಂದಿದೆ. ಸೊ ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಅಂತ ಕೇಳ್ಕೊತೀನಿ.
ಒಂದಷ್ಟು ಜನ ಈ ಸಿನಿಮಾದಲ್ಲಿ ನೋಡ್ಬೋದು, ಒಂದಷ್ಟು ಜನ ಹುಡುಗರು ಇದೇ ತರ ಪಟ್ಟೆ ಸುತ್ಕೊಂಡಿರ್ತಾರೆ. ಸೊ ಅದಕ್ಕೊಂದು ಉದಾಹರಣೆ ಈ ಸಿನಿಮಾ.
Obviously
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
yes, actually see, ಇವಾಗ ತುಂಬ ನಾನ್ ರಿಯಾಲಿಟಿಗೆ ನಾವು ಮೂವೀಸ್ ನೋಡ್ತಾ ಇದ್ದೀವಿ. ಇವಾಗ ರಿಯಾಲಿಟಿ ಫ್ರೆಂಡ್ ರೋಲು ಇವಾಗ ನೋಡಿ, ನಾನು ಹೀರೋಯಿನ್ ತಲೆಯಲ್ಲಿ ಏನೋ ಒಂದು ಹುಳ ಬಿಟ್ಬಿಡ್ತೀನಿ ದುಡ್ಡು ಕೇಳು ಅಂತ. ಸೊ ಹೆಂಗ್ ಟ್ವಿಸ್ಟ್ ಆಗ್ಬಿಡತ್ತೆ. ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಫ್ರೆಂಡ್ ಒಂದು ಎಷ್ಟು ಇಂಪಾರ್ಟೆನ್ಸ್ ಇದೆ, ಒಂದು ತಾಯಿ ಕ್ಯಾರೆಕ್ಟರ್, ತಾತನ ಕ್ಯಾರೆಕ್ಟರ್, ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸು ಸೀರಿಯಸ್ಲಿ ತುಂಬ ರಿಯಾಲಿಟಿಕ್ ಆಗಿದೆ. ಸೊ ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಅಂತ ಕೇಳ್ಕೊತೀನಿ. ಇದು ಪ್ರಮೋಷನ್ ಅಲ್ಲ, because ಎಷ್ಟೋ ಜನದ ರಿವ್ಯೂಸ್ ನೀವೇ ಕೇಳ್ತಾ ಇದ್ದೀರಾ. ಸೊ ಮೂವಿ ನೋಡಿ, ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಇನ್ನೂ ನೀವು ಪುಷ್ ಮಾಡ್ಬೇಕಂತ ಕೇಳ್ಕೊತೀನಿ. ಹೊಸ ಟೀಮ್ ಇದು. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಡೈರೆಕ್ಟರ್ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ, ನನ್ನನ್ನು ಸೆಲೆಕ್ಟ್ ಮಾಡಿರೋದು. Because ಆಮೇಲೆ ನನ್ನ friend Apsara,
She's no more.
I miss her because ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಅವಳ ಜೊತೆ ಮಾಡಿರೋದು ಹೋಲ್ ಜರ್ನಿ.
On screen ಅಲ್ಲದೆ ಆಫ್ ಸ್ಕ್ರೀನ್ ಅಲ್ಲೂ
ಆ್ಯಕ್ಚುಲಿ ಅವಳು she was like, ನಾನು ಹೆಂಗೆ ಕಾಣಿಸ್ತಿದ್ದೀನೋ, ಒಂದು ಬಟ್ಟೆ ಒಂದು ಕಾಸ್ಟ್ಯೂಮ್ ಹಾಕಿದ್ರು ಅವಳು ನನಗೆ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಎಲ್ಲ ಕೇಳ್ತಾ ಇದ್ಲು, ಮಾಡ್ತಾ ಇದ್ಲು. ನಾನು ಅವಳು ಪ್ರತಿ ಸಲ ಹೇಳ್ತಿದ್ದೆ, 100% ಜಸ್ಟ್ ನಿನ್ಗೆ ಟೀಸರ್ ರಿಲೀಸ್ ಆಗಲಿ, ನಿನ್ಗೆ ಎಷ್ಟೋ ಜನ ಫ್ಯಾನ್ ಫಾಲೋವರ್ಸ್ ಆಗ್ತಾರೆ ಅಂತ. ನನಗೆ ಎಷ್ಟೋ ಜನ ಹೇಳಿದ್ದಾರೆ, ನನ್ಗೆ ಹೀರೋಯಿನ್ ಮೇಲೆ ಕ್ರಶ್ ಆಗಿದೆ, who is that, Insta ID ಕೊಡಿ, ನಂಬರ್ ಕೊಡಿ ಅಂತ ಎಷ್ಟೋ ಜನ ನನಗೆ ಕೇಳಿದ್ದಾರೆ. You look beautiful Apsara, I miss you ಅಂತ ಅಷ್ಟೇ ಹೇಳ್ತೀನಿ.
ಅವ್ರು ಇವತ್ತು ಇದ್ದಿದ್ರೆ.
Seriously, she would get a lot of opportunities. ನನ್ನ I can't express because ಅವಳು because ನಾವು ಸೆಟ್ಟಲ್ಲಿ ಅಷ್ಟು ತುಂಟಾಟ ಮಾಡ್ತಿದ್ವಿ, ಪ್ರತಿಯೊಬ್ಬರಿಗೂ ಗೋಲ್ಡ್ ಹೊಡ್ಕೋತಾ ಇದ್ವಿ, ಎಷ್ಟೋ ತುಂಟಾಟಗಳನ್ನು ಮಾಡಿದ್ದೀವಿ. ನಮ್ಮ ಜರ್ನಿ it was like ಪ್ರತಿದಿನ ನಾವು ಲರ್ನ್ ಕಲಿತಾ ಇದ್ವಿ. ಡೈರೆಕ್ಟರ್ ಸರ್ ನಿಜ ಕಣೆ ಇವರೇ ಡೈರೆಕ್ಟ್ರಾ ಹೆಂಗೆ ಅವ್ರು ಎಕ್ಸ್ಪ್ರೆಸ್ಸೇ ಮಾಡ್ತಿರ್ಲಿಲ್ಲ, ಬಟ್ ಅವ್ರ ವರ್ಕು ಬರಲಿಲ್ಲ ಅಂದರೂ ರಿಪೀಟ್ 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 ಮಾಡಿಸಿ ಅವ್ರಿಗೆ ಏನು ಬೇಕೋ ಅದನ್ನು ತಗೊಂಡಿದ್ದಾರೆ. ಸೊ ಹಾಗಾಗಿ ನಾವು ಆನ್ ಸ್ಕ್ರೀನ್ ಅಷ್ಟು ಚೆನ್ನಾಗಿ ಬಂದಿದೆ ಮೋಡಿ.
ಬಟ್ ಅವ್ರಿಲ್ಲ ಅನ್ನೋದನ್ನ ಊಹೆನೆ ಮಾಡ್ಕೊಳಕ್ ಆಗ್ತಾ ಇಲ್ಲ.
Apsara ಏನು ಗೊತ್ತಾ ಮ್ಯಾಮ್,
ನೀವೆಷ್ಟು ಮಿಸ್
ಪ್ರಮೋಷನ್ ಟೈಮ್ಗೆ ಶಾಪಿಂಗ್ ಹೋಗ್ಬೇಕಂತ ಎಲ್ಲ ಹೇಳಿದ್ವಿ. ಸೊ ಎಲ್ಲ ಬಟ್ಟೆ ಎಲ್ಲ ತಗೋಬೇಕಂತನೂ ನಾವು ಎಲ್ಲ ಮಾಡಿದ್ವಿ. ಆಮೇಲೆ ಆಗಿತ್ತು. I miss her a lot, but ನನ್ನ ಪಕ್ಕದಲ್ಲಿ ಸೀಟಲ್ಲಿ ಕೂತಿದ್ದಾಳೇನೋ, ನಾವು ಎಂಜಾಯ್ ಮಾಡ್ತಿದ್ದೀವೇನೋ, ಆ ಫೀಲಲ್ಲೇ ನಾನು ಮೂವಿ ನೋಡಿದ್ದೀನಿ. She'll be always with me.
Okay, ನೀವಲ್ಲ ಬೆಳಿ ತೆರೆ ಮೇಲೆ ನೋಡ್ಬೇಕಾದ್ರೆ ನಿಮಗೆ ಕಣ್ಣೀರ್ ಬಂದಿರತ್ತೆ.
Ma'am, first ಲುಕ್ಕಲ್ಲೇ ಅವಳದೇನೋ ಎಂಟ್ರಿ ತೋರಿಸಿದಾರಲ್ಲ, ಇಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಅಲ್ಲಿ ನಾನು ಇನ್ನೊಂದು ಹೇಳಬೇಕು, ಅವಳಿಲ್ಲ, ಬಟ್ ಅವಳಿಗೆ ಸ್ಕ್ರೀನ್ ಮೇಲೆ ಹೆಂಗೆ ಕಾಣಿಸ್ತೀನಿ ಅಂತ ಅವಳಿಗೆ ಒಪಿನಿಯನ್ ಬೇಕಿತ್ತು. ಅವಳೇನೋ ಲಾಸ್ಟ್ ಟೈಮ್ ಆಫೀಸ್ಗೆ ಹೋದಾಗ ಅವಳು ಸೀನ್ಸ್ ಎಲ್ಲಾನು ಅವಳು ನೋಡಿದಾಳೆ. ಸೊ ಅವಳ ಸೀನ್ಸ್ನ ಅವಳು ನೋಡೋದ್ಲು, she'll be happy ಅಂತ ಅನ್ಕೊಂತೀನಿ. <laughs> Thank you.
ಇಬ್ರು ಇರ್ಲಿ, ಇಬ್ರು ಇರ್ಲಿ, ಇಬ್ರು ಇರ್ಲಿ. ಹೇಳಪ್ಪ.
ಓಕೆ, ಸಿನಿಮಾ ಬಹಳ ಅದ್ಭುತವಾಗಿ ಮೂಡ್ ಬಂದಿದೆ.
ಓಕೆ,
ಸೊ ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ. ಹೆಂಗೆ ಸರ್ ಅದು ಅನ್ನುವಂಥದ್ದು?
ಅನುಭವ ಅಮ್ಮ, 76 ವರ್ಷ ನನಗೆ. ಸುಮಾರು 40-50 ವರ್ಷಗಳ ಕಾಲ ಸಿನಿಮಾ ಲ್ಯಾಂಡಲ್ಲಿ ಇರೋದ್ರಿಂದ ಆ ಕತೆ ಏನು ಅಂತ ಗೊತ್ತಾದ ತಕ್ಷಣ ನಾವು ಆ ಕತೆಯೊಳಗೆ ಪರಕಾಯ ಪ್ರವೇಶ ಮಾಡಬೇಕಾಗತ್ತೆ. ಕಣ್ಣೀರಿಗೆ ನಮಗೇನು ಗ್ಲಿಸರಿನ್ ಬೇಡ, ಡೈಲಾಗು ಹೇಗಿರುತ್ತೆ ಅನ್ನೋದ್ರ ಮೇಲೆ ನಮ್ಮ ನಟನೆ ಡಿಪೆಂಡ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಅದನ್ನೆಲ್ಲ ಬರೆದವರು, ರಚನೆಕಾರರು, ನಿರ್ದೇಶಕರು, ನಿರ್ಮಾಪಕರು ಇವರೆಲ್ಲ ಭಾಳ ಮುಖ್ಯ ಆಗ್ತಾರೆ. ಇನ್ನು ಉಳಿದಿರೋದು ಮೀಡಿಯಾದವರು. ಇನ್ನು ನೋಡೋ ನಮ್ಮ ಕನ್ನಡ ಅಭಿಮಾನಿಗಳು, ಅವ್ರ ಮನಸ್ಸಿನಿಂದ ಒಂದು ಬಂದು ನೀವು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ನೀವು ಆ್ಯಕ್ಟೇ ಮಾಡಿಲ್ಲ ಅಥವಾ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಸೂಟ್ ಆಗಿದೆ ಅನ್ನೋದೇ ದೊಡ್ಡ ಪದ್ಮಶ್ರೀ ಅವಾರ್ಡಪ್ಪ.
ಓಕೆ, ಈ ಕತೆ ಹೆಂಗಿದೆ ಅಂದ್ರೆ ಇವಾಗ ರಿಯಲ್ ಲೈಫ್ ಅಲ್ಲೂ ಕೂಡ ನಡೀತಾ ಇರುವಂತದ್ದು. ಕೆಲವೊಬ್ಬೊಬ್ರು ಹುಡುಗರಿಗೆ ಜವಾಬ್ದಾರಿ ಅನ್ನೋದು ತಗೊಂಡಿರಲ್ಲ ಮನೆಗಳಲ್ಲಿ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಈಗ ಎಸ್ಪೆಷಲಿ ಈಗಿನ ಕಾಲದಲ್ಲಿ ತಂದೆ ತಾಯಿಗಳು ಅಥವಾ ವಯಸ್ಸಾದವ್ರನ್ನ ವೃದ್ಧಾಶ್ರಮಕ್ಕೆ ಆಗುವಂಥ ಕೆಟ್ಟ ಅಭ್ಯಾಸಗಳು ಶುರುವಾಗಿದೆ.
ಹೌದು.
ಒಳ್ಳೆ ಹುಡುಗರ ಮನಸ್ಸು, ಈಗಿನ ಯುವಜನರ ಮನಸ್ಸು ಪರಿವರ್ತನೆ ಆಗಲೇಬೇಕು. ಆ ಪರಿವರ್ತನೆ ಹೇಗಾಗುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಖಂಡಿತವಾಗಿ ಗೊತ್ತಾಗುತ್ತೆ. ಒಬ್ಬ ಬೇಜವಾಬ್ದಾರಿ ಮನುಷ್ಯ ತನ್ನ ವಯಸ್ಸಿನಲ್ಲಿ ತಾನು ಏನು ಮಾಡಬೇಕು ಅದನ್ನು ಮಾಡೋದು ಬಿಟ್ಟು ಯಾವುದನ್ನು ಮಾಡಬಾರ್ದೋ ಅದನ್ನೆಲ್ಲ ಮಾಡಿ ಅವನಿಗೆ ಟ್ರಾನ್ಸ್ಫಾರ್ಮೇಷನ್ ಆಗೋವರೆಗೂ ಅವನೊಂದು 20-22 ವರ್ಷ ವಯಸ್ಸು ಹಾಳಾಗಿ ಹೋಗ್ಬಿಟ್ಟಿರುತ್ತೆ. ಅವನು ಅದರೊಳಗೇನೆ ಟ್ರಾನ್ಸ್ಫಾರ್ಮ್ ಆಗಿ ಆಮೇಲೆ ಒಳ್ಳೆಯವನಾಗ್ತಾನಲ್ಲ, ಅದು ಸಮಾಜಕ್ಕೆ ತುಂಬ ಅವಸರವಾಗಿ ಬೇಕು. ಇದು ಈ ಕತೆ ಪ್ರತಿಯೊಂದು ಮನೆಗೂ ರಿಲೇಟ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಈ ಥರ ಕ್ಯಾರೆಕ್ಟರ್ ಸಮಾಜದಲ್ಲಿ ತುಂಬ ಮನೆಯಲ್ಲಿದೆ.
ಹೌದು
ಯಾಕಂದರೆ ಇಲ್ಲಿ ಬಂದಿರೋ ಆಡಿಯನ್ಸ್ಗಳೇ ಹೇಳ್ತಾರೆ, ನಮ್ಮ ಮಗನು ಹೀಗೆ ಇದ್ದ, ನಮ್ಮ ಮನೆ ಪಕ್ಕದ ಮನೆಯವನು ಹೀಗಿದ್ದಂತ.
ಹೌದು, ನಾನೊಂದಷ್ಟು ಜನನ ರಿವ್ಯೂ ಕೇಳಿದೆ, ಎಲ್ರು ಅಷ್ಟೇ ನಾನು ಹಾಗೆ ಇದ್ದೆ ಅನ್ನುವಂಥದ್ದು.
ಹೌದು, ಹಾಗಿದ್ದಾರೆ, ಇನ್ನೂ ಇದ್ದಾರೆ. ಆ ಜವಾಬ್ದಾರಿಗಳು ಕಡಿಮೆ ಮಾಡುವಂತೆ ನಾವು ಒಳ್ಳೊಳ್ಳೆ ಕತೆಗಳು ಬಂದು ಈ ಥರ ನಟನೆ ಮಾಡೋದಕ್ಕೆ ಅವಕಾಶ ಸಿಕ್ಕಾಗ ಸಮಾಜವನ್ನು ತಿದ್ದೋ ರೂಟಲ್ಲಿ ನಾವು ಇದೀವಿ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಆಗುತ್ತೆ ಅಮ್ಮ.
ಎಲ್ರ ಕಣ್ಣಲ್ಲೂ ನೀರ್ ಹೋದ್ರು ಲಾಸ್ಟ್ ಅಲ್ಲಿ.
ಹೌದಾ?
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
Thank you ಮಾ, thank you. ಕಥಾ ರಚನೆ ಆಗಿದೆ, ಕ್ಯಾರೆಕ್ಟರ್ ಎಲ್ಲ ಪಾತ್ರಗಳ ಪೋಷಣೆ, ಎಲ್ಲರಿಗೂ ಈಕ್ವಲ್ ಆಗಿ ಜವಾಬ್ದಾರಿ ಇದೆ. ಯಾವ ನಟನಿಗೂ ಕಮ್ಮಿ ಅವಕಾಶ ಇಲ್ಲ. ತಾನು ಏನು ಪರ್ಫಾರ್ಮ್ ಮಾಡಬೇಕು ಅದನ್ನು ಚೆನ್ನಾಗಿಯೇ ಪರ್ಫಾರ್ಮ್ ಮಾಡ್ಬೋದು. ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ನಮ್ಮ ಅಭಿಪ್ರಾಯ. ಇನ್ನು ಜನಗಳೆಲ್ಲ ಮೆಚ್ಕೊಂಡಿದ್ದಾರೆ. ನೀವು ಮೀಡಿಯಾದವರು, ನೀವು ಮೆಚ್ಕೊಳ್ಬೇಕಾಗುತ್ತೆ. ಯಾಕಂದರೆ ಸಾವಿರಾರು ಮೂವಿಗಳನ್ನ ನೀವು ನೋಡಿರ್ತೀರ, ನಟರನ್ನು ಪರಿಚಯ ಮಾಡ್ಕೊಂಡಿರ್ತೀರ, ಮಾಡಿರ್ತೀರ, ಪ್ರಪಂಚಕ್ಕೆ ಪರಿಚಯ ಮಾಡ್ತೀರಾ. ಹಾಗಾಗಿ thanks A lot. ಈ Film ಚೆನ್ನಾಗಿ ಓಡಲಿ, ಸಮಾಜಕ್ಕೆ ಒಂದು, ಸಮಾಜ ತಿದ್ಕೊಳ್ಳೋದಕ್ಕೆ ಒಂದು ದಾರಿ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ.
Thank you. Thank you sir, thank you.
Thank you, thank you so sweet.
Thank you. On ಮಾಡ್ಕೋಬೇಕಾ ನೋಡು, ಓಕೆನಾ? ಹಾ ಸರ್, ಸಿನಿಮಾದಲ್ಲಿ ಬಹಳ ಅದ್ಭುತವಾಗಿ ಕ್ಯಾರೆಕ್ಟರ್ ಮಾಡಿದೀರಾ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಮತ್ತು ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು DPH ಅಂದರೆ ಡೀಸೆಂಟ್ ಪೋಲಿ ಹುಡುಗ ಇಮ್ರಾನ್ ಪಾಷಾ ಅಂತ. ಸ್ಟೈಲಲ್ಲಿ ಹಿಡ್ಕೊಳ್ಬೇಕು. ಸಿನಿಮಾ ನೋಡಿದ್ರಿ, ನಿಮಗೆ ಹೆಂಗೆ ಅನಿಸ್ತು ಅಂತ ಫಸ್ಟ್ ನೀವು ಹೇಳಿ ನನಗೆ.
ಬಹಳ ಚೆನ್ನಾಗಿದೆ, ಬಹಳ ಅದ್ಭುತವಾಗಿದೆ.
Thank you so much. ನೋಡಿ, ಇದೇ ರೆಸ್ಪಾನ್ಸ್ಗೋಸ್ಕರ ಕಾಯ್ತಾ ಇದ್ದಿತ್ತು. ಸುಮಾರು 2.5 ವರ್ಷದಿಂದ ನಾವು ಈ ಸಿನಿಮಾ ಮಾಡೋಕ್ಕೆ ಸತತ ಪ್ರಯತ್ನ ಪಡ್ತಾ ಇದ್ವಿ. ಸಿನಿಮಾ ಕಾರಣಾಂತರ ತುಂಬ ರೀಸನ್ಸ್ ಇತ್ತು ರಿಲೀಸ್ ಆಗೋಕ್ಕೆ. ಬಟ್ ರಿಲೀಸ್ ಆದರೂ ಅದೇ ಹೇಳಿದ್ರೆ ಗೊತ್ತಾ, ಲೇಟಾಗಿ ಬಂದು ಲೇಟೆಸ್ಟ್ ಆಗಿ ಬಂದ್ವಿ ಅಂತ. ಸೊ ಆ ರೀತಿ ಬಂದಿದೆ. ಆ್ಯಂಡ್ ನನ್ನ ಪಾತ್ರದ ಹೆಸರು ಮಾಧುರಿ ಅಂತ, ಒಂದು ಚಾಲೆಂಜಿಂಗ್ ಪಾತ್ರ. ಯಾಕಂದರೆ ಯಾರು ಮಾಡೋಕ್ಕೆ ಇಷ್ಟಪಡಲ್ಲ ಅಂತಾರೆ ಆ ಪಾತ್ರಗಳು. ಬಟ್ ನಂಗೆ ಇಷ್ಟ, ಯಾಕಂದರೆ ಅವರು ನಮ್ಮ ಸಮಾಜದ ಒಂದು ಇಂಪಾರ್ಟೆಂಟ್ ಅಂಗ. ಅಂದರೆ ನಾನು ತೃತೀಯ ಲಿಂಗದ ಪಾತ್ರ ಮಾಡಿರೋದು ಸೊ ಸಿನಿಮಾದಲ್ಲಿ. ಸೊ ನಂಗೆ ತುಂಬ ಇಷ್ಟ ಆಯಿತು. ಜನಗಳಿಗೆ ಹೆಂಗೆ ಇಷ್ಟ ಆಗತ್ತೆ ಅಂತ ಕಾದು ನೋಡಬೇಕು, ನೀವುಗಳೇ ಹೇಳಬೇಕು ಹೆಂಗೆ ಬಂದಿದೆ ನನ್ನ ಪಾತ್ರ ಅಂತ. ಸೊ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ. ನಮ್ಮ ಸಿನಿಮಾ rajarathnakara ನೋಡೋದ್ರ ಜೊತೆ ಇನ್ನೂ ಹಲವಾರು ಕನ್ನಡ ಸಿನಿಮಾಗಳನ್ನ ರಿಲೀಸ್ ಆಗಿದೆ. ಫಸ್ಟು ಕನ್ನಡ ಸಿನಿಮಾಗಳನ್ನ ನೋಡಿ, ನಂತರ ಬೇರೆ ಸಿನಿಮಾಗಳನ್ನ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much ma'am.
ಎಲ್ಲ ಮೀಡಿಯಾದವ್ರಿಗೂ ನಮಸ್ಕಾರ. ಇವತ್ತು ಎಲ್ಲರೂ ಬಂದು ನನ್ನ ಹತ್ರ ಮಾತಾಡಿಸ್ತಾ ಇದ್ದೀರಾ, ಚೇತನ್ ಹತ್ರ ಮಾತಾಡಿಸ್ತಾ ಇದ್ದೀರಾ, ಚೇತನ್ ಹತ್ರ ಮಾತಾಡಿಸ್ತಾ ಇದ್ದೀರಾ. ಯಾಕಂದ್ರೆ ಸಿನಿಮಾದಲ್ಲಿ ಫೇಸ್ ಆಗಿ ನಾವಿರ್ತೀವಿ. ಬಟ್ ಈ ಸಿನಿಮಾ ನಿಮ್ಗೆಲ್ಲ ಇಷ್ಟು ಇಷ್ಟ ಆಗಕ್ಕೆ, ಇಷ್ಟು ನಿಮ್ಗೆಲ್ಲ ತುಂಬಾ ಕನೆಕ್ಟ್ ಆಗಕ್ಕೆ ಮೂಲ ಕಾರಣ ಕತೆ, ರೈಟಿಂಗು, ಪ್ರೊಡಕ್ಷನ್ನು, ಅದ್ರ ಹಿಂದೆ ಕ್ಯಾಮ್ರಾ ಹಿಂದೆ ಕೆಲಸ ಮಾಡಿರೋಂಥ ನನ್ನ ಟೀಮು. ಇವರು ಶಿವು ಅಂತ ಆರ್ಟ್ ಡೈರೆಕ್ಟ್ರು, ನವೀನ್ ಅಂತ ಅಸಿಸ್ಟೆಂಟ್ ಡೈರೆಕ್ಟ್ರು, ಕಾಂತು ಸರ್ ಅಂತ. ನೀವೇನ್ ಡೈಲಾಗ್ಸ್ ತುಂಬಾ ಇಷ್ಟಪಡ್ತಾ ಇದೀರ, ಆ ಡೈಲಾಗ್ಸ್ ಎಲ್ಲ ಇವರೇ ಬರ್ದಿರೋದು. ಇವ್ರನ್ನ ಪ್ರೊಜೆಕ್ಟ್ ಮಾಡಿ ಇವ್ರನ್ನ ಮಾತಾಡ್ಸಿ ಎಲ್ಲರೂ. ಇವರು ಅನಿಲ್ ಅಂತ ಅಸಿಸ್ಟೆಂಟ್ ಡೈರೆಕ್ಟ್ರು, ಮಂಜು ಅಂತ ಅಸಿಸ್ಟೆಂಟ್ ಡೈರೆಕ್ಟ್ರು. ಈ ಸಿನಿಮಾಗೆ ಅನ್ನದಾತರು ನಮ್ಮ ಮಾಲೂರ್ ಜಯರಾಮ್ ಸರ್. ಇವ್ರಿಲ್ಲ ಅಂದ್ರೆ ಈ ಸಿನಿಮಾ ಆಗಕ್ ಸಾಧ್ಯನೇ ಇಲ್ಲ. Thank you sir. ಇವರು ನಮ್ಮ ನಿರ್ದೇಶಕರು, ಕಥೆನ ಬರೆದು ಇಂಥ ಒಳ್ಳೆ ಕಥೆನ ಸಮಾಜಕ್ಕೆ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಇವರು ನಮ್ಮ ನಿರ್ದೇಶಕರು. ದಯವಿಟ್ಟು ಎಲ್ರಿಗೂ ಹೇಳ್ತೀನಿ, ಇವ್ರುಗಳನ್ನ ಪ್ರೊಜೆಕ್ಟ್ ಮಾಡಿ, ಇವ್ರುಗಳನ್ನ ಮಾತಾಡಿಸಿ. ದಯವಿಟ್ಟು ಇವರಿಂದಾನೇ ಸಿನಿಮಾ ಆಗೋದು. ಸಿನಿಮಾ ಮೂಲ ಇರೋದೇ ಪೇಪರ್ ಮೇಲೆ, ಆಯ್ತಾ? ದಯವಿಟ್ಟು ಇವರು.
ಮಾರುತಿ ಅವರು, ನಮ್ಮ ಮಾರುತಿ ಅವರು ಕಂಪ್ಲೀಟ್ ಪ್ರಮೋಷನ್. ಇವರು ನಮ್ಮ ಮಾರುತಿ, ನಮ್ಮ ಪರ್ಸನಲ್ ಎಡಿಟರ್ ನಮ್ಮ ಸಿನಿಮಾಗೆ. ಇವರು ನಮ್ಮ ಆಕಾಶ್ ಅಂತ ಸೋಷಿಯಲ್ ಮೀಡಿಯಾ ಎಲ್ಲ ಇವರೇ ಹ್ಯಾಂಡಲ್ ಮಾಡೋದು. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಚಚ್ಚಿ ಬಿಸಾಕಿದಾರಲ್ಲ ಮ್ಯೂಸಿಕ್, ದಯವಿಟ್ಟು ಎಲ್ಲರೂ ಇವ್ರುಗಳನ್ನ ಮಾತಾಡ್ಸಿ. ನಮ್ಮ ಸ್ಟಿಲ್ ಫೋಟೋಗ್ರಾಫರು ಮಾತಾಡಿ, ಸ್ಟಿಲ್ ಫೋಟೋಗ್ರಾಫರು ರೆಡ್ಡಿ ಅಂತ ಇವರು. ಆಮೇಲೆ ನಮ್ಮ ಮುರಳಿ ಸರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ದಯವಿಟ್ಟು ಇವ್ರನ್ನೆಲ್ಲ ತೋರಿಸಿ, ಇಡೀ ಕರ್ನಾಟಕಕ್ಕೆ ಇವರಿಂದ ಈ ಸಿನಿಮಾ ಇವ್ರನ್ನ ತೋರಿಸಿ. ಇವ್ರಿಗೆಲ್ಲ ನಮ್ಮ ಆರ್ಟಿಸ್ಟ್ಗಳ ಕಡೆಯಿಂದ ಒಂದು ಗೌರವ ಸಮರ್ಪಣೆ. ಬರ್ರಿ ಎಲ್ಲ. ಜೈ Rajaratnakara.
ಸಿನಿಮಾ ನಾನೇ ಹಿಡ್ಕೊಂತೀನಿ.
ಸರಿ,
ಸಿನಿಮಾ ನೋಡ್ಕೊಂಡ್ ಬಂದ್ರಿ, ಹೆಂಗ ಅನ್ನಿಸ್ತು ಸಿನಿಮಾ?
ಸಿನಿಮಾ ತುಂಬ ಚೆನ್ನಾಗಿದೆ, ನೋಡಿಸ್ಕೊಂಡು ಹೋಗುತ್ತೆ. ಅಂದರೆ ಎಲ್ಲೂ ಬೋರ್ ಹೊಡ್ಸಲ್ಲ. ಫಸ್ಟ್ ಹಾಫ್ ಏನು ಕಾಮಿಡಿ ಇದೆಯೋ ಸೆಕೆಂಡ್ ಹಾಫು ಅದೇ ಜೋಶಲ್ಲಿದೆ. ಬಟ್ ಕ್ಲೈಮ್ಯಾಕ್ಸ್ನ ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ.
ಎಲ್ರು ಕೂಡ ಒಂದೊಳ್ಳೆ ಸಿನಿಮಾ ಬೇಕು, ಒಂದೊಳ್ಳೆ ಸಿನಿಮಾ, ಒಂದೊಳ್ಳೆ ಸಿನಿಮಾ ಬಂದಿದೆ.
ಆ್ಯಕ್ಚುಲಿ ಏನಾಗಿದೆ ಗೊತ್ತಾ, ಇವತ್ತು ಕನ್ನಡ ಇಂಡಸ್ಟ್ರಿ ಅಂತಲ್ಲ, ತುಂಬ ಎಲ್ಲ ಇಂಡಸ್ಟ್ರಿಗಳು ಸೇಮ್ ಇದೇ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದೆ. ಸೊ ದಯವಿಟ್ಟು ನಾವು ಕೇಳ್ಕೊಳ್ಳೋದೊಂದೇ, ಸಿನಿಮಾ ಚೆನ್ನಾಗಿದೆ, ಬಂದು ನೋಡಿ ಆಶೀರ್ವದಿಸಿ. Thank you.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.